Hello aspirants, welcome back to India for IAS. ಕನ್ನಡದಲ್ಲಿ CurrentAffairs ಅನ್ನ ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ಸೊ ನಾವು ಇವತ್ತು ಡಿಸ್ಕಸ್ ಮಾಡ್ತಿರುವಂಥ ಟಾಪಿಕ್ ಬಂದು ರಾಷ್ಟ್ರೀಯ ಅರಿಶಿನ ಮಂಡಳಿ ಅಥವಾ ನ್ಯಾಷನಲ್ ಟರ್ಮರಿಕ್ ಬೋರ್ಡ್ಗೆ ಸಂಬಂಧಪಟ್ಟ ಹಾಗೆ. ಸೊ ಈ ಲೈಕ್ ಇನ್ಫಾರ್ಮೇಶನ್ ಅನ್ನ ಸೊ ಮೊದಲಿಗೆ ಕಾಂಟೆಕ್ಸ್ಟ್ ಅಂತ ಬಂದಾಗ, ಇತ್ತೀಚೆಗೆ ಯೂನಿಯನ್ ಹೋಮ್ ಮಿನಿಸ್ಟರ್ ಮತ್ತು ಕೋಆಪರೇಷನ್ ಮಿನಿಸ್ಟರ್ ಆದಂತಹ ಅಮಿತ್ ಶಾ ಅವರು ಇತ್ತೀಚೆಗೆ ನ್ಯಾಷನಲ್ ಟರ್ಮರಿಕ್ ಬೋರ್ಡ್ನ ಒಂದು ಕೇಂದ್ರ ಕಚೇರಿಯನ್ನ, ಹೆಡ್ ಕ್ವಾರ್ಟರ್ಸ್ ಅನ್ನ ತೆಲಂಗಾಣದ ನಿಜಾಮಾಬಾದ್ನಲ್ಲಿ ಇನಾಗ್ರೇಟ್ ಮಾಡಲಾಯಿತು, ಉದ್ಘಾಟನೆ ಮಾಡಲಾಯಿತು. ಸೊ ಆ ದೃಷ್ಟಿಯಿಂದಾಗಿ ಸೊ National Turmeric Board ಅನ್ನುವಂತಹ ಅಥವಾ ರಾಷ್ಟ್ರೀಯ ಅರಿಶಿನ ಮಂಡಳಿಯು ತುಂಬಾ ಸುದ್ದಿನಲ್ಲಿತ್ತು. ಸೊ ಇದೊಂದು 40 ವರ್ಷಗಳ demand of the millions of turmeric farmers across the country, especially in Telangana. So ಅಂದ್ರೆ ಇದೊಂದು 40 ವರ್ಷಗಳಿಂದನೂ ಕೂಡ ತೆಲಂಗಾಣ ಮತ್ತು ರಾಷ್ಟ್ರಾದ್ಯಂತ ಅರಿಶಿನ ಬೆಳೆಯುವಂತಹ ರೈತರ ಒಂದು ಒತ್ತಾಸೆಯಾಗಿತ್ತು. ಸೊ ಅರಿಶಿನಕ್ಕೆ ಸಂಬಂಧಪಟ್ಟಂತಹ ರಾಷ್ಟ್ರೀಯ ಮಟ್ಟದ ಒಂದು ಮಂಡಳಿಯನ್ನ ಸ್ಥಾಪನೆ ಮಾಡಬೇಕು ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಇತ್ತೀಚೆಗೆ ಅರಿಶಿನ ಮಂಡಳಿಯನ್ನು ಕೂಡ ಸ್ಥಾಪನೆ ಮಾಡಿತ್ತು. ಅದರ ಒಂದು ಮುಖ್ಯ ಕೇಂದ್ರ ಕಚೇರಿಯನ್ನ ತೆಲಂಗಾಣದ ನಿಜಾಮಾಬಾದ್ನಲ್ಲಿ ರಾಷ್ಟ್ರೀಯ ಅರಿಶಿನ ಮಂಡಳಿಯ ಒಂದು ಕೇಂದ್ರ ಕಚೇರಿಯನ್ನ ಹೋಮ್ ಮಿನಿಸ್ಟರ್ ಆದಂತಹ ಅಮಿತ್ ಶಾ ಅವರು ಉದ್ಘಾಟನೆ. ಸೊ ಇನ್ನು ರಾಷ್ಟ್ರೀಯ ಅರಿಶಿನ ಮಂಡಳಿ ಬಗ್ಗೆ ನೋಡ್ತಾ ಬರೋದಾದ್ರೆ, ಇದು ಮುಖ್ಯವಾಗಿ ಅರಿಶಿನ ಬೆಳೆಗಳ ನಾವೇನು ಟರ್ಮರಿಕ್ ಅನ್ನ ಭಾರತದಲ್ಲಿ ಬೆಳೀತಾ ಇದೀವಿ, ಇದರ ಒಂದು ಕೃಷಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಕೃಷಿಯ ಒಂದು ಉತ್ಪಾದನೆಗೆ ಸಂಬಂಧಪಟ್ಟ ಹಾಗೆ, ಕೃಷಿಯನ್ನ ಬೆಳೆದ ನಂತರ ಅದಕ್ಕೆ ಸಂಸ್ಕರಣೆ ಮಾಡುವ, ಅಂದ್ರೆ ಏಕೆಂದ್ರೆ ಯೂಶಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಅರಿಶಿನ ಬೆಳೆದ ಹಾಗೆ ಮಾರೋದಕ್ಕಾಗಲ್ಲ, ಅರಿಶಿನವನ್ನ ಒಣಗಿಸಬೇಕು, ಒಣಗಿಸಿದ ನಂತರ ಅದನ್ನ ಬೇಯಿಸಿ ತಿರ್ಗಾ ಮತ್ತೊಮ್ಮೆ ಅದನ್ನು ಒಣಗಿಸಿ ಆ ನಂತರದಲ್ಲಿ ಅದನ್ನ ಮಾರಾಟವನ್ನ ಮಾಡಲಾಗುತ್ತೆ. ಸೊ ಅದರಿಂದಾಗಿ ಉತ್ಪಾದನೆ ಮಾಡುವಂತಹ, ಉತ್ಪಾದನೆ ಮಾಡಿದ ನಂತರ ಅದನ್ನ ಸಂಸ್ಕರಣೆಯನ್ನ ಮಾಡುವಂತಹ, ಸಂಸ್ಕರಣೆ ಆದ ನಂತರ ಅದಕ್ಕೆ ಸೂಕ್ತವಾದಂತಹ ಒಂದು ಮಾರುಕಟ್ಟೆಯನ್ನು ಒದಗಿಸುವಂತಹ ಕೆಲಸವನ್ನ ಈ ರಾಷ್ಟ್ರೀಯ ಅರಿಶಿನ ಮಂಡಳಿ ಮಾಡುತ್ತೆ ಅನ್ನೋ ನಿಮ್ಗೆಲ್ಲ ಗೊತ್ತಿರಬೇಕಾಗತ್ತೆ. ಆ ಮೂಲಕ ರೈತರ, ಅಂದ್ರೆ ಅರಿಶಿಣವನ್ನ ಬೆಳೆಯುವಂತಹ ರೈತರು ಯಾರಾಗಿದ್ದಾರೆ ಆ ರೈತರ ಆದಾಯವನ್ನು ಹೆಚ್ಚಳಿಸುವಂತಹ, ಅದು ಹೆಚ್ಚಳ ಮಾಡುವಂತಹ ಒಂದು ಗುರಿಯನ್ನು ಕೂಡ ಈ ರಾಷ್ಟ್ರೀಯ ಅರಿಶಿನ ಮಂಡಳಿ ಅನ್ನುವಂಥದ್ದು ಹೊಂದಿದೆ. ಮುಖ್ಯವಾಗಿ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವಾಲಯವು ಆಲ್ರೆಡಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಚಹಾ ಆಗಿರ್ಬೋದು, ಅಂದ್ರೆ ಟೀ ಬೋರ್ಡ್ ಆಗಿರ್ಬೋದು, ಕಾಫಿ ಬೋರ್ಡ್ ಆಗಿರ್ಬೋದು, ರಬ್ಬರ್ ಬೋರ್ಡು, ಮಸಾಲಾ ಬೋರ್ಡು ಅಥವಾ ಟೊಬ್ಯಾಕೊ ಬೋರ್ಡು ಇವೆಲ್ಲವೂ ಇದೆ. ಇದರ ನಂತರ ಆರನೆಯ ಒಂದು ಬೋರ್ಡ್ ಆಗಿ, ಅಂದ್ರೆ ಅರಿಶಿನ ಮಂಡಳಿ ಅನ್ನುವಂಥದ್ದು ಸಂಖ್ಯೆಯ ಮೂಲಕ ಇದು ಆರನೇ ಎಕ್ಸ್ಕ್ಲೂಸಿವ್ ಆಗಿ ಒಂದು ಪದಾರ್ಥಕ್ಕೆ ಅಂತಾನೆ ಸ್ಥಾಪನೆ ಮಾಡಲ್ಪಟ್ಟಿರುವಂತಹ ಒಂದು ಮಂಡಳಿ ಅಂತ ಅಂದಾಗ ಅದು ರಾಷ್ಟ್ರೀಯ ಅರಿಶಿನ ಮಂಡಳಿ ಆಗುತ್ತೆ. ಇದು ಆರನೇದಾಗಿರುತ್ತೆ. ಇದಕ್ಕೆ ಮುಂಚೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಟೀಗಿದೆ, ಚಹಾಗಿದೆ, ಅಂದ್ರೆ ಟೀಗಿದೆ, then ಕಾಫಿಗಿದೆ, ಮೂರನೇದು ರಬ್ಬರ್ಗಿದೆ, ನಾಲ್ಕನೇದು ಮಸಾಲೆಗಳು ಬಂದ್ರೆ ಲೈಕ್ ಏನು ಸ್ಪೈಸಸ್ ಇದೆ, ಸ್ಪೈಸಸ್ ಬೋರ್ಡ್ ಇದೆ. ಅದ ನಂತರ ಐದನೇದಾಗಿ ಲೈಕ್ ಟೊಬ್ಯಾಕೊ ಅಥವಾ ತಂಬಾಕುಗಿತ್ತು. ಈಗ ಆರನೇದಾಗಿ ರಾಷ್ಟ್ರೀಯ ಅರಿಶಿನ ಮಂಡಳಿಯನ್ನ ಇದು ಮಾಡಿದೆ ಅನ್ನುವಂಥದ್ದು. ಸೊ ಇನ್ನು ಈ ಮಂಡಳಿ ಏನಿದೆ, ಬೋರ್ಡ್ ಏನಿದೆ, ಬೋರ್ಡ್ ಬಂದಾಗ ಕೇಂದ್ರ ಸಚಿವರಿಂದ ನೇಮಕಗೊಂಡಂತಹ ಒಬ್ಬ ಅಧ್ಯಕ್ಷರನ್ನ ಒಳಗೊಂಡಿರ್ತಾರೆ. ಅಂದ್ರೆ ಮುಖ್ಯವಾಗಿ ಕೇಂದ್ರ ಸರ್ಕಾರದಿಂದ ನೇಮಕಗೊಂಡಂತಹ ಅಧ್ಯಕ್ಷರನ್ನ ಈ ಮಂಡಳಿ ಹೊಂದಿರುತ್ತೆ ಅನ್ನುವಂಥದ್ದು. ಇದರ ಜೊತೆಗೆ ಆಯುಷ್ ಸಚಿವಾಲಯ ಆಗಿರ್ಬೋದು ಅಂಡ್ ಔಷಧೀಯ ಇಲಾಖೆ, ಕೃಷಿ ಮತ್ತು ರೈತ ಕಲ್ಯಾಣ ಇಲಾಖೆ ಮತ್ತು ವಾಣಿಜ್ಯ ಇಲಾಖೆಯ ಪ್ರತಿನಿಧಿಗಳನ್ನ ಮತ್ತು ರಾಜ್ಯಗಳ ಒಂದು ಪ್ರತಿನಿಧಿಯನ್ನು ಕೂಡ ಈ ಒಂದು ಬೋರ್ಡ್ ಹೊಂದಿರುತ್ತೆ ಅನ್ನುವಂಥದ್ದು ಗೊತ್ತಿರಲಿ. ಸೊ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಇಲ್ಲಿ ಟೆಂಪ್ಲೇಟ್ ಅನ್ನು ಅಥವಾ ಲೈಕ್ ಒಂದು ಲೈಕ್ ಇಮೇಜ್ ಅನ್ನು ಕೂಡ ನೋಡಬಹುದು. Building a golden future for the ಗೋಲ್ಡನ್ ಸ್ಪೈಸ್ ಅಂತಲೂ ಕೂಡ ಕರಿತೀವಿ. ಟರ್ಮರಿಕ್ ಅನ್ನ ಅಥವಾ ಅರಿಶಿಣವನ್ನ ನಾವು ಏನು ಗೋಲ್ಡನ್ ಸ್ಪೈಸ್ ಅಂತಾನೂ ಕೂಡ ಕರಿತಾ ಬರ್ತಾರೆ. ಈ ಮೂಲಕ ನಾವು ಹೆಚ್ಚಿನ ಒಂದು ಎಕ್ಸ್ಪೋರ್ಟ್ ಅನ್ನ ಇದು ಮಾಡುವಂಥದ್ದು, ನ್ಯೂ ಪ್ರಾಡಕ್ಟ್ಗಳನ್ನು ಡೆವಲಪ್ ಮಾಡುವಂಥದ್ದು, ವ್ಯಾಲ್ಯೂ ಅಡಿಷನ್ ಅನ್ನ ತರುವಂಥದ್ದು, ಮತ್ತೆ ಸ್ಕಿಲ್ಲಿಂಗ್ ಟರ್ಮರಿಕ್ ಗ್ರೋವರ್ಸ್ ನ ಮಾಡುವಂಥದ್ದು ಇಮೇಜ್ ಅನ್ನ ನೀವು ನೋಡ್ತಾ ಬಂದಾಗ. ಅಂಡ್ ಇದರ ಮುಖ್ಯವಾಗಿ ಉದ್ದೇಶಗಳು ಏನೇನು ಅಂತ ಬಂದಾಗ, ಮುಖ್ಯವಾಗಿ ಅರೌಂಡ್ ಮಹಾರಾಷ್ಟ್ರ, ತೆಲಂಗಾಣ, ತಮಿಳುನಾಡು, ಕರ್ನಾಟಕ ಇದುಗುಂದಂತೆ 20ಕ್ಕೂ ಹೆಚ್ಚು ರಾಜ್ಯಗಳಲ್ಲಿ ಈ ಒಂದು ಏನೋ ಅರಿಶಿಣವನ್ನ, ಟರ್ಮರಿಕ್ ಅನ್ನು ಬೆಳೆಯುತ್ತಾರೆ. ಸೊ ಆ ಮೂಲಕ ಒಂದು ರೈತರ ಒಂದು ಕಲ್ಯಾಣವನ್ನ ಹೆಚ್ಚಳ ಮಾಡುವಂಥದ್ದು, ವೆಲ್ಫೇರ್ ಆಫ್ the farmers ಅಂತ ನಾವೇನ್ ಕರಿತೀವಿ ಅಂದ್ರೆ, ಪ್ರಮುಖವಾಗಿ ಈ ಒಂದು ಬೆಳೆಗೆ ಅಂತಾನೆ ಒಂದು ಮಂಡಳಿ ಸ್ಥಾಪನೆ ಮಾಡೋದ್ರಿಂದಾಗಿ ಅದಕ್ಕೆ ಸಂಬಂಧಪಟ್ಟ ಅಂದ್ರೆ ಬಿತ್ತನೆ ಬೀಜದಿಂದ ಹಿಡಿದು ಸೊ ಅದನ್ನ ಹೇಗೆ ಬೆಳಿಬೇಕು, ಎಷ್ಟು ಪ್ರಮಾಣದಲ್ಲಿ ಬೆಳಿಬೇಕು, ಯಾವ ಮಣ್ಣಿನಲ್ಲಿ ಬೆಳಿಬೇಕು, ಅದಕ್ಕೆ ಸಂಬಂಧಪಟ್ಟ ರಾಸಾಯನಿಕಗಳು ಯಾವ್ಯಾವು, ಅದಕ್ಕೆ ಪಟ್ಟಂತ ಕ್ರಿಮಿಕೀಟಗಳು, ಕೀಟನಾಶಕಗಳು ಯಾವ್ಯಾವು ಮತ್ತು ಹೆಚ್ಚು ಹೆಚ್ಚು ನೂತನವಾದಂತಹ ಮಿಷಿನ್ಗಳನ್ನ ಲೈಕ್ ಉತ್ಪಾದನೆ ಮಾಡುವಾಗಿರ್ಬೋದು, ಕಂಡುಹಿಡಿಯೋದಾಗಿರ್ಬೋದು, ಅಥವಾ ಅದಕ್ಕೆ ವ್ಯಾಲ್ಯೂ ಅಡಿಷನ್ ಏನೇನು ಮಾಡ್ಬೋದು, ಅದಾದ್ಮೇಲೆ ಮತ್ತೆ ಹೆಚ್ಚು ರಫ್ತು ಹೆಚ್ಚಳ ಆಗಿರ್ಬೋದು, ಅಥವಾ ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ಗಳಾಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಾರುಕಟ್ಟೆಯನ್ನ ಕ್ರಿಯೇಟ್ ಮಾಡೋದಾಗಿರ್ಬೋದು, ಇವೆಲ್ಲವನ್ನು ಕೂಡ ಈ ರಾಷ್ಟ್ರೀಯ ಅರಿಶಿನ ಮಂಡಳಿ ಅನ್ನುವಂಥದ್ದು ಮಾಡುತ್ತೆ. ಸೊ ಆ ಮೂಲಕ ರೈತರ ಒಂದು ಕಲ್ಯಾಣವನ್ನ, ವೆಲ್ಫೇರ್ ಅನ್ನ ಕಾಪಾಡುವಂತ ಕೆಲಸವನ್ನ ಮಾಡುವಂಥದ್ದು ಇದಕ್ಕಾಗಿರುತ್ತೆ. ಇದ್ರ ಜೊತೆಗೆ ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟಗಳಲ್ಲಿ ಅಥವಾ ಆ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಮಾರುಕಟ್ಟೆಗಳಲ್ಲಿ ನೂತನವಾದಂತಹ ಸಂಶೋಧನೆಗಳನ್ನ, ಹೊಸ ಹೊಸ ಉತ್ಪನ್ನಗಳನ್ನ ಮತ್ತು ಆ ಪದಾರ್ಥಗಳ ಒಂದು ಮೌಲ್ಯವರ್ಧನೆ ಮಾಡುವುದನ್ನ ಉತ್ತೇಜನ ಮಾಡುತ್ತೆ ಅನ್ನೋದು ಕೂಡ ಇದ್ರ ಮುಖ್ಯವಾಗಿ ಉದ್ದೇಶವಾಗಿರುತ್ತೆ. ಇದ್ರ ಜೊತೆಗೆ ಅರಿಶಿಣ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸೈಂಟಿಫಿಕಲಿ ನಾವು ಅದನ್ನ ಲೈಕ್ ಮೆಡಿಕಲ್ ಪರ್ಪಸ್ಗೂ ತುಂಬಾನೇ ಯೂಸ್ ಮಾಡ್ತಾ ಬಂದಿರ್ತೀವಿ. ಅದರ ಪ್ರಯೋಜನವನ್ನ ದೇಶೀಯ ಮಟ್ಟದಲ್ಲಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇನ್ನೊಂದಷ್ಟು ಜಾಗೃತಿ ಮೂಡಿಸುವಂಥದ್ದು ಕೂಡ ಈ ಒಂದು ಏನು National Turmeric Board ನ ಉದ್ದೇಶ ಬೇಕಾಗತ್ತೆ. ಅಂಡ್ ಇದರ ಪ್ರಮುಖ ಕಾರ್ಯಗಳು ಏನೇನು ಅಂತ ಬಂದಾಗ, ಮುಖ್ಯವಾಗಿ ರೈತರಿಗೆ ಬೆಂಬಲವನ್ನ ನೀಡುವಂಥದ್ದು. ಈ ಅರಿಶಿನ ಮೂಲಕ ಹೆಚ್ಚು ಹೆಚ್ಚು ಉತ್ಪಾದನೆಯನ್ನು ಹೆಚ್ಚೋದಕ್ಕೂ ಅವ್ರ ಉತ್ಪಾದನೆ ಹೆಚ್ಚಳ ಮಾಡುವಂಥದ್ದು, ಕೃಷಿ ಪದ್ಧತಿ ಅಂದ್ರೆ ಅರಿಶಿಣವನ್ನ ಬೆಳೆಯುವಂತಹ ಪದ್ಧತಿಗಳಲ್ಲಿ ಇನ್ನೊಂದಷ್ಟು ಸುಧಾರಣೆಗಳನ್ನ ಕಂಡುಹಿಡಿಯುವ ಮೂಲಕ ಆ ರಿಫಾರ್ಮ್ಸ್ಗಳನ್ನ, ಆ ಸುಧಾರಣೆಗಳನ್ನ ಅಳವಡಿಸಿಕೊಳ್ಳೋದ್ರ ಮೂಲಕ ಹೆಚ್ಚು ಒಂದು ಇಳುವರಿಯನ್ನ ಪಡೆಯುವಂಥದ್ದು ಅಥವಾ ರೈತರಿಗೆ ತರಬೇತಿಗಳನ್ನ ನೀಡುವಂಥದ್ದು, ಆ ಮೂಲಕ ಅವರನ್ನ ಬೆಂಬಲವನ್ನ ಮಾಡುವಂತಹ ಕೆಲಸವನ್ನ ಮಾಡ್ತಾ ಬರುತ್ತೆ. ಅಂಡ್ ಅರಿಶಿಣಕ್ಕೆ ಅಥವಾ ಅರಿಶಿಣ ಬೆಳೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಂಶೋಧನೆಗಳನ್ನ, ಅಭಿವೃದ್ಧಿಗಳನ್ನ ಅಥವಾ R&D ಅಂತ ನಾವೇನ್ ಕರಿತೀವಿ ಆ ಮಾಡೋದ್ರ ಮೂಲಕ ಹೆಚ್ಚು ಇಳುವರಿ ಕೊಡುವಂತಹ ಬೀಜಗಳನ್ನ ಅಥವಾ ಹೆಚ್ಚು ಇಳುವರಿ ಕೊಡುವಂತಹ ತಳಿಗಳನ್ನ ಕಂಡುಹಿಡಿಯುವಂಥದ್ದು, ಆ ಬೆಳೆಗಳಿಗೆ ತಗುಲುವಂತಹ ಅಂದ್ರೆ ಅರಿಶಿಣದ ಬೆಳೆಗೆ ತಗುಲುವಂತಹ ರೋಗಗಳಿರ್ತವೆ, ಏನ್ ಕೀಟಗಳೇನಿರ್ತವೆ, ಹೆಚ್ಚು ನಿರೋಧಕವಾದಂತಹ ಒಂದು ಇಳುವರಿ ಕೊಡುವಂತಹ ಹೊಸ ಪ್ರಭೇದಗಳನ್ನ ಅಂದ್ರೆ ಹೊಸ ತಳಿಗಳನ್ನ, ಅರಿಶಿಣದ ತಳಿಗಳನ್ನ ಅಭಿವೃದ್ಧಿಪಡಿಸುವಂಥದ್ದು. ಅಂಡ್ ಅರಿಶಿಣದ ಜೀವಿತಾವಧಿ ಅಂದ್ರೆ ಏನು ಲೈಕ್ ಟೈಮ್ ಲೈಕ್ ಡ್ಯೂರಬಿಲಿಟಿ ಅಂತ ನಾವೇನ್ ಕರಿತೀವಿ ಅದನ್ನ ಹೆಚ್ಚಳ ಮಾಡುವಂತಹ ಅಥವಾ ಗುಣಮಟ್ಟವನ್ನ ಕ್ವಾಲಿಟಿಯನ್ನು ಹೆಚ್ಚಳ ಮಾಡುವಂತಹ ಒಂದಷ್ಟು ಸಂಸ್ಕರಣಾ ತಂತ್ರಗಳನ್ನು, ಅಂದರೆ ವ್ಯಾಲ್ಯೂ ಅಡಿಷನ್ ಟೆಕ್ನಿಕ್ಗಳನ್ನು ಹೆಚ್ಚೆಚ್ಚು ಸುಧಾರಣೆ ಮಾಡುವಂಥದ್ದು. ಅಂಡ್ ನಿಮಗೆಲ್ಲ ಗೊತ್ತಿರೋ ಹಾಗೆ ಪ್ಯಾಕೇಜಿಂಗ್ ಅಲ್ಲಿ ಅಥವಾ ಲೈಕ್ ಕ್ವಾಲಿಟಿ ವೈಸ್ ಕಂಟ್ರೋಲಿಂಗ್ ಏನು ಬೋರ್ಡ್ಗಳಿದಾವೆ ಅಥವಾ ಲೈಕ್ ನಿಗಮಗಳಿದಾವೆ, ಅದನ್ನ ಇನ್ನೊಂದಷ್ಟು ಹೆಚ್ಚು ಸುಧಾರಣೆ ಮಾಡುವ ಮೂಲಕ ನಿಯಂತ್ರಣವನ್ನು ಮಾಡುವಕ್ಕೆ ಅಥವಾ ಮೇಲ್ವಿಚಾರಣೆಯನ್ನು ಮಾಡುವಂಥದ್ದು ಮುಖ್ಯವಾಗಿ ಈ ಅರಿಶಿನ ಮಂಡಳಿ ಅಂದ್ರೆ ನ್ಯಾಷನಲ್ ಟರ್ಮರಿಕ್ ಬೋರ್ಡ್ನ ಫಂಕ್ಷನ್ ಆಗಿರ್ತವೆ ಅನ್ನುವಂಥದ್ದು ಗೊತ್ತಿರಲಿ. ಇನ್ನ ಈ ಅರಿಶಿಣದ ಬಗ್ಗೆ ಅಂದ್ರೆ ಈ ಟರ್ಮರಿಕ್ ಒಂದು ಬಗ್ಗೆ ನೋಡ್ತಾ ಬಂದಾಗ, ಟರ್ಮರಿಕ್ ಅನ್ನುವಂಥದ್ದು ಲೈಕ್ ಕರ್ಕ್ಯುಮಾ ಲಾಂಗಾ ಅನ್ನುವಂತಹ ಒಂದು ಸಸ್ಯದ ಒಂದು ಕಾಂಡವಾಗಿರುತ್ತೆ. ಈ ಇಮೇಜ್ ಅನ್ನು ನೋಡ್ತಾ ಬಂದಾಗ ಅರಿಶಿಣ ಅಂತದ್ದು ಕಾಂಡ ಬೆಳೆಯಾಗಿ, ಸೊ ಲೈಕ್ ಗಿಡದ ಬೆಳೆ ಬಂದಾಗ ಅದು ಬೇರುಗಳು ಏನಿರ್ತವೆ ಅದ್ರ ಕಾಂಡಗಳಲ್ಲಿ ಈ ಅರಿಶಿಣವನ್ನು ಮುಖ್ಯವಾಗಿ ಕಂಡು ಇದು ಮಾಡ್ತಾ ಬರಲಾಗುತ್ತೆ. ಇದು ಶುಂಠಿ ಕುಟುಂಬದ ಏನು ಜಂಗಿ ಬೆರೇಸಿ ಅಂತ ಕರೀತಾರೆ. ಯೂಶಲಿ ಟರ್ಮರಿಕ್ ಅಂದ್ರೆ ಲೈಕ್ ಯೂಶಲಿ ಟರ್ಮರಿಕ್ಗಳಿಗೆ ಸೈಂಟಿಫಿಕ್ ನೇಮ್ಗಳು ಬಂದಾಗ ಸೊ ಕರ್ಕ್ಯುಮಾ ಲಾಂಗಾ ಅನ್ನುವಂಥದ್ದು, ಅದ್ರ ಜೊತೆಗೆ ಶುಂಠಿ ಪ್ರಭೇದದ ಏನು ಜಂಗಿ ಬೆರೇಸಿ ಅನ್ನುವಂತಹ ಒಂದು ಇದರಲ್ಲಿ ಕೂಡ ಇದನ್ನು ಕಂಡು ಬರಲಾಗುತ್ತೆ. ಸೊ ಇದು ಮುಖ್ಯವಾಗಿ ಅರಿಶಿಣದಲ್ಲಿ ಕುರ್ಕ್ಯುಮಿನ್ ಅಂತ ನಾವೇನ್ ಕರಿತೀವಿ, ಕರ್ಕ್ಯುಮಿನ್ ಅಂತ ನಾವೇನ್ ಕರಿತೀವಿ, ಅದು ಒಂದು ಸಂಯುಕ್ತವಾಗಿರುವಂತಹ ಹಳದಿ ಬಣ್ಣವನ್ನು ನೀಡುತ್ತೆ ಅನ್ನುವಂಥದ್ದು. ಇದು ಮುಖ್ಯವಾಗಿ ಈ ಅಂಶ ಕರ್ಕ್ಯುಮಿನ್ ಅನ್ನುವಂತಹ ಅಂಶ ಉರಿಯೂತದ ನಿವಾರಕಗಳಾಗಿರ್ಬೋದು, ಉತ್ಕರ್ಷಣ ನಿರೋಧಕಗಳಾಗಿರ್ಬೋದು ಅಥವಾ ಆಂಟಿಮೈಕ್ರೋಬಿಯಲ್ ಪ್ರಯೋಜನಗಳಿಗೆ ತುಂಬಾನೇ ಹೆಸರುವಾಸಿಯಾಗಿದೆ ಅನ್ನುವಂಥದ್ದು ನಿಮಗೆಲ್ಲ ಗೊತ್ತಿರಬೇಕಾಗತ್ತೆ. ಅಂಡ್ ಕೃಷಿ ವೈಸ್ ನೋಡ್ತಾ ಬಂದಾಗ ಯಾರು ಹೆಚ್ಚು ಬೆಳೀತಾರೆ ಅಂತ ಬಂದಾಗ ಮಹಾರಾಷ್ಟ್ರ ಆಗಿರ್ಬೋದು, ತೆಲಂಗಾಣ, ಕರ್ನಾಟಕ, ತಮಿಳುನಾಡು ರಾಜ್ಯಗಳು ಹೆಚ್ಚು ಪ್ರಮಾಣದಲ್ಲಿ ಈ ಒಂದು ಬೆಳೆಯನ್ನ ಅಂದ್ರೆ ಈ ಒಂದು ಅರಿಶಿಣವನ್ನ ಹೆಚ್ಚು ಪ್ರಮಾಣದಲ್ಲಿ ಬೆಳೀತಾ ಬರ್ತಾರೆ ಅನ್ನುವಂಥದ್ದು. ಅಂದ್ರೆ ರಾಜ್ಯದಲ್ಲಿ ಲೈಕ್ ರಾಷ್ಟ್ರದಲ್ಲಿ 30ಕ್ಕೂ ಏನು ರಾಜ್ಯಗಳಿವೆ, ಅದರಲ್ಲಿ 20ಕ್ಕೂ ಹೆಚ್ಚು ರಾಜ್ಯಗಳು ಒಂದು ಸಕ್ರಿಯವಾಗಿ ಅರಿಶಿಣವನ್ನ ಅಗಾಧ ಪ್ರಮಾಣದಲ್ಲಿ ಬೆಳೀತಾರೆ ಅನ್ನುವಂಥದ್ದು. ಅಂಡ್ ಜಾಗತಿಕ ಮಟ್ಟದಲ್ಲಿ ನೋಡೋದಾದ್ರೆ ಭಾರತ ಅರಿಶಿಣದ ಅತಿ ದೊಡ್ಡ ಉತ್ಪಾದಕ ರಾಷ್ಟ್ರವೂ ಹೌದು, ಅದ್ರ ಜೊತೆಗೆ ಅತಿ ದೊಡ್ಡ ಗ್ರಾಹಕ ರಾಷ್ಟ್ರವೂ ಹೌದು, ಅಂಡ್ ಅತಿ ದೊಡ್ಡ ರಫ್ತು ರಾಷ್ಟ್ರ ಕೂಡ ಹೌದು ಅನ್ನುವಂಥದ್ದು ನಿಮಗೆಲ್ಲ ಗೊತ್ತಿರಲಿ. ಅಂಡ್ ಇನ್ನು ರಫ್ತುಗಳ ಬಗ್ಗೆ ಬಂದಾಗ ಮುಖ್ಯವಾಗಿ ನಮಗೆ ಅರೌಂಡ್ 2020-23ರಲ್ಲಿ ಭಾರತ ಅರೌಂಡ್ 207 ಮಿಲಿಯನ್ USD ಡಾಲರಷ್ಟು ಅರಿಶಿಣವನ್ನ ಉತ್ಪನ್ನಗಳನ್ನ ರಫ್ತು ಮಾಡಿದೆ ಅನ್ನುವಂಥದ್ದು. ಅಂಡ್ ಈ ರಫ್ತು ಮಾರುಕಟ್ಟೆಗಳಲ್ಲಿ ಅಂದ್ರೆ ಎಕ್ಸ್ಪೋರ್ಟ್ ಬಂದಾಗ ಮುಖ್ಯವಾಗಿ ಬಾಂಗ್ಲಾದೇಶ, UAE and US ಮತ್ತು ಮಲೇಷ್ಯಾಗಳಿಗೆ ಅಗಾಧ ಪ್ರಮಾಣದಲ್ಲಿ ಒಂದು ಹೆಚ್ಚಿನ ಪ್ರಮಾಣದಲ್ಲಿ ರಫ್ತನ್ನು ಮಾಡುತ್ತೆ ಅನ್ನುವಂಥದ್ದು ಗೊತ್ತಿರಬೇಕಾಗತ್ತೆ. ಅಂಡ್ ವೈದ್ಯಕೀಯ ಪ್ರಯೋಜನಗಳೆಲ್ಲ ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಗೆ ಅವಾಗಲೇ ಹೇಳಿದಾಗೆ ಇದು ಕರ್ಕ್ಯುಮಿನ್ ಅನ್ನುವಂತಹ ಅಂಶ ಏನಿರುತ್ತೆ ಅದು ಉರಿಯೂತವನ್ನ ಅಂದ್ರೆ ಇನ್ಫ್ಲಮೇಷನ್ ಅನ್ನ ಕಮ್ಮಿ ಮಾಡೋದಕ್ಕೆ ಅಥವಾ ಕಡಿಮೆ ಮಾಡೋದಕ್ಕೆ ಹೆಚ್ಚಿನ ಒಂದು ಪ್ರಯೋಜನಕಾರಿಯಾಗಿದೆ ಅನ್ನೋದು ಗೊತ್ತಿರಬೇಕಾಗತ್ತೆ. ಈಗ ಒಂದಷ್ಟು ಲೈಕ್ ಆಲ್ಮೋಸ್ಟ್ US ಆದಂತೆ ಹೆಚ್ಚು ಪೇಟೆಂಟ್ಗಳನ್ನು ಕೂಡ ಈ ಅರಿಶಿಣಕ್ಕೆ ಹೊಂದಲಾಗಿದೆ. ಅದರ ಜೊತೆಗೆ ಭಾರತದಾದ್ಯಂತ ಬೆಳೆಯುವಂತಹ ಈ ಅರಿಶಿಣಕ್ಕೆ ಒಂದಷ್ಟು GI ಟ್ಯಾಗ್ಗಳನ್ನು ಕೂಡ ನೀಡಲಾಗಿದೆ. ಅಂದ್ರೆ ಪ್ರಾದೇಶಿಕವಾಗಿ ಆಯಾ ಒಂದು ಪ್ರದೇಶದಲ್ಲೇ ಒಂದು ಗುಣಮಟ್ಟವನ್ನ ಅಂದ್ರೆ ಅಲ್ಲಿನ ಆ ಒಂದು ಏನು ಪ್ಲೇಸಸ್ ಅಷ್ಟೇ ಲಿಮಿಟ್ ಆಗಿರುವಂತಹ ಒಂದು ಕ್ವಾಲಿಟಿ ಗುಣಮಟ್ಟವನ್ನು ಹೊಂದಿರುವಂತಹ ಅರಿಶಿಣಗಳಿಗೆ GI ಟ್ಯಾಗ್ಗಳನ್ನು ನೀಡಲಾಗಿದೆ. ಮೇಘಾಲಯದ ಲಡಾಖಾಂಗ್ ಅರಿಶಿಣಕ್ಕೆ ಕೂಡ ನಾವು ಅಲ್ಲಿ ಆಲ್ರೆಡಿ GI ಅನ್ನು ಪಡ್ಕೊಳ್ಳಲಾಗಿದೆ. ಅದೇ ರೀತಿ ಒಡಿಶಾದಲ್ಲಿ ಕಂದಮಲ್ ರೀಜನಲ್ಲಿ ಬರುವಂತಹ ಅರಿಶಿಣಕ್ಕೆ GI tag ಕೂಡ ಕೊಡಲಾಗಿದೆ. ಅಂಡ್ ತಮಿಳುನಾಡಿನ ಈರೋಡ್ನಲ್ಲಿ ಬೆಳೆಯುವಂತಹ ಈರೋಡ್ ಅರಿಶಿಣ ಅಥವಾ ಈರೋಡ್ ಟರ್ಮರಿಕ್ ಕೂಡ GI tag ಅನ್ನು ಕೊಡಲಾಗಿದೆ. ನಿಜಾಮಾಬಾದ್ನಲ್ಲಿ ಅಮೂರ್ ಏನು ಅರಿಶಿಣ ಅಥವಾ ಟರ್ಮರಿಕ್ ಅನ್ನುವಂತಹ ಪ್ರಭೇದಕ್ಕೂ ಕೂಡ GI ಟ್ಯಾಗ್ನ ಕೊಡಲಾಗಿದೆ. ಇದಿಷ್ಟು ಭಾರತದಿಂದ GI tag ಕೊಡಲಾಗಿರುವಂತಹ ಪ್ರಾದೇಶಿಕವಾಗಿ ಬೆಳೆಯುವಂತಹ ಒಂದು ಟರ್ಮರಿಕ್ ಪ್ರಭೇದ. ಸೊ ಇದಿಷ್ಟು ರಾಷ್ಟ್ರೀಯ ಟರ್ಮರಿಕ್ ಬೋರ್ಡ್ ಅಥವಾ ರಾಷ್ಟ್ರೀಯ ಅರಿಶಿನ ಮಂಡಳಿಗೆ ಸಂಬಂಧಪಟ್ಟ ಮಾಹಿತಿ. ಈ ಮಾಹಿತಿ ಇಷ್ಟ ಆಗಿದೆ ಅಂತ ಭಾವಿಸ್ತಾ ವಿಡಿಯೋ ನಿಮ್ಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.